ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ಸ್ವಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಕೃಷ್ಣಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯ ಸರಣೀ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಮಹಾಶಿವರಾತ್ರಿಯ ಒಂದು ಪರ್ವಕಾಲದಲ್ಲಿ ನಾವೆಲ್ಲ ಇದ್ದೀವಿ. ಮಹಾಶಿವರಾತ್ರಿಯನ್ನ ಭಕ್ತಿಯಿಂದ ಆಚರಣೆಯನ್ನ ಮಾಡಬೇಕು. ಮಹಾಶಿವರಾತ್ರಿಯನ್ನ ಸಾಮಾನ್ಯವಾಗಿ ಪಂಚಾಂಗದಲ್ಲಿ ಕೊಟ್ಟಿರ್ತಾರೆ. ರುದ್ರದೇವರ ಆರಾಧನೆಯನ್ನ ಮಾಡಬೇಕು. ಮಾಘ ಮಾಸದ ವಿಶೇಷ ಆಚರಣೆಯಲ್ಲಿ ಇದೂ ಒಂದು ರುದ್ರದೇವರ ಆರಾಧನೆಯನ್ನ ಮಾಡುವಂಥದ್ದು. ರುದ್ರದೇವರ ಆರಾಧನೆಯನ್ನ ಮಾಘ ಮಾಸದ ಕೃಷ್ಣ ಪಕ್ಷದ ಪ್ರದೋಷ ಕಾಲದಲ್ಲಿ ವಿಶೇಷವಾಗಿ ಆರಾಧನೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಚತುರ್ದಶಿ ಸಾಮಾನ್ಯವಾಗಿ ಬಂದಿರುವಂಥದ್ದು. ಆ ದಿವಸದಲ್ಲಿ ವಿಶೇಷವಾಗಿ ರುದ್ರದೇವರ ಆರಾಧನೆಯನ್ನ ಮಾಡಬೇಕು. ರುದ್ರದೇವರಿಗೆ ಅಭಿಷೇಕ ಮಾಡಬೇಕು. ಅಭಿಷೇಕ ಪ್ರಿಯ ರುದ್ರದೇವರು. ವಿಶೇಷವಾಗಿ ರುದ್ರದಿಂದ ನಮಕ ಚಮಕ ಪ್ರಶ್ನೆಗಳಿಂದ ಆ ರುದ್ರದೇವರಿಗೆ ಅಭಿಷೇಕವನ್ನು ಮಾಡಬೇಕು. ರಾತ್ರಿ ಕಾಲದಲ್ಲಿ ಶೈವರು ವಿಶೇಷವಾಗಿ ಆರಾಧನೆಯನ್ನ ಮಾಡ್ತಾರೆ. ಬಿಲ್ವಪತ್ರಗಳಿಂದ ಪೂಜೆಯನ್ನ ಮಾಡಬೇಕು. ನರಸಿಂಹದೇವರನ್ನು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ರುದ್ರದೇವರ ದೇವಸ್ಥಾನಕ್ಕೆ ಹೋಗಿ ಆ ರುದ್ರದೇವರ ಆರಾಧನೆಯನ್ನ ಮಾಡಬೇಕು. ಅದರಲ್ಲೂ ದಾಸರು ನಮಗೆ ಬಹಳಷ್ಟು ಸುಂದರವಾಗಿ ರುದ್ರದೇವರ ಮಹಾಮಹಿಮೆಯನ್ನು ತಿಳಿಸಿದ್ದಾರೆ. ಅದರಲ್ಲಿ ಮೊದಲನೆಯದಾಗಿ ಹರಿಕಥಾಮೃತ ಸಾರದಲ್ಲಿ ರುದ್ರದೇವರ ಮಹಿಮೆಯನ್ನು ತಿಳಿಸ್ತಾರೆ. ರುದ್ರದೇವರ ನಾಮಗಳು ಬಹಳಷ್ಟಿದ್ದಾವೆ. ಆ ನಾಮಗಳ ಚಿಂತನೆಯನ್ನ ಇವತ್ತು ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡೋಣ ಯಥಾಮತಿಯಾಗಿ. ವಾಮದೇವ ವಿರಂಚಿತನಯ ಉಮಾಮನೋಹರ ಉಗ್ರ ದುರ್ಜಟಿ ಸಾಮಜಾಜಿನ ವಸನ ಭೂಷಣ ಸುಮನ ಸಾ ಕಾಮಹರ ಕೈಲಾಸ ಮಂದಿರ ಸೋಮಸೂರ್ಯ ನಲ ವಿಲೋಚನ ಕಾಮಿತಪ್ರದ ಕರುಣಿಸೆಮಗೆ ಸದಾ ಸುಮಂಗಲವಾ. ಕೃತ್ತಿವಾಸನೆ ಹಿಂದೆ ನೀನಾಲ್ವತ್ತು ಕಲ್ಪ ಸಮೀರನಲಿ ಶಿಷ್ಯತ್ವ ವಹಿಸಕಿಳಾಗಳಮಾರ್ಥಗಳೋದಿ ಜಲಧಿಯೊಳು ಹತ್ತು ಕಲ್ಪದಿ ತಪವಗೈದಾದಿತ್ಯರೊಳಗುತ್ತಮ ನೆನೆಸಿ ಪುರುಷೋತ್ತಮನ ಪರ್ಯಂಕ ಪದವೈದಿದೆಯೋ ಮಹಾದೇವಾ. ಪದ್ಯಗಳು ಬಹಳ ಮಹಾಮಹಿಮೆ ಉಳ್ಳಂತಹ ಪದ್ಯಗಳು. ಒಂದೊಂದು ಪದ್ಯವು ಬಹಳಷ್ಟು ಅರ್ಥಗರ್ಭಿತವಾಗಿರುವಂಥದ್ದು. ನಂದಿವಾಹನ ನಳಿನಿಧರ ಮೌಳೇಂದು ಶೇಖರ ಶಿವತ್ರಿಯಂಬಕ ಅಂಧಕಾಸುರ ಮಥನ ಗಜಶಾರ್ದೂಲ ಚರ್ಮಧರ ಮಂದದಾಸನ ತನಯ ತ್ರಿಜಗದ್ವಂದ್ಯ ಶುದ್ಧ ಸ್ಫಟಿಕ ಸನ್ನಿಭ ವಂದಿಸುವೆ ನನವರತ ಪಾಲಿಸೋ ಪಾರ್ವತೀರಮಣ. ರುದ್ರದೇವರ ಮಹಾಮಹಿಮೆಯನ್ನ ನಾವು ಈ ನಾಮಗಳಲ್ಲಿ ಕಾಣಬಹುದು. ಇವತ್ತು ರುದ್ರದೇವರ ಹಲವಾರು ನಾಮಗಳಿದ್ದಾವೆ. ಆ ನಾಮಗಳ ಚಿಂತನೆಯನ್ನ ಇವತ್ತು ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಮೊದಲನೇದಾಗಿ ರುದ್ರದೇವರಿಗೆ ರುದ್ರ ರುದ್ರ ಅಂತ ಕರೀತಾರೆ. ಯಾಕೆ ಕರೀತಾರೆ ಅಂತ ಕೇಳಿದ್ರೆ, ಮಹತ್ತತ್ವಕ್ಕೆ ಅಭಿಮಾನಿಯಾಗಿರುವಂತಹ ಬ್ರಹ್ಮದೇವರಿಂದ ರುದ್ರದೇವರು ಹುಟ್ಟಿರುವಂಥದ್ದು, ಅವತಾರವಾಗಿರುವಂಥದ್ದು. ಸತತವಾಗಿ ಅಳ್ತಾ ಇದೆ. ಆ ಹುಟ್ಟಿದ ಕೂಡಲೇ ರೋದನಾತ್ ರುದ್ರಹ ಅಂತ ಹೇಳ್ತಾರೆ. ಆದ್ದರಿಂದ ಅವರನ್ನ ರುದ್ರ ಅಂತ ಕರೆದು ರುದ್ರಹ. ಇನ್ನು ಶಿವ, ಶಿವ ಅಂದ್ರೆ ಏನು? ಶಮ್ ಅಂದ್ರೆ ಸುಖ ಅಂತ ಅರ್ಥ ಇದೆ. ಶಿವ ಅಂದ್ರೆ ಮಂಗಲಪ್ರದ, ಮಂಗಲವನ್ನುಂಟು ಮಾಡುವಂಥವ್ರು. ಸ್ವತಃ ಸ್ಮಶಾನವಾಸಿಯಾಗಿದ್ರೂ ಅವರ ನಾಮೋಚ್ಚಾರಣೆ ಮಾಡಿದರೆ ಸಾಕು, ಶುದ್ಧನಾಗಿ ಬಿಡ್ತಾರೆ. ಅವರ ನಾಮವನ್ನ ಉಚ್ಚಾರ ಮಾಡದವರೇ ಶುದ್ಧವಾಗ್ತಾರೆ ಅಂದ್ರೆ ಇನ್ನು ಮಹಾರುದ್ರ ದೇವರು ಎಷ್ಟು ಶುದ್ಧವಾಗಿರಬೇಕು. ಅದಕ್ಕೋಸ್ಕರವಾಗಿ ಅವರನ್ನ ಶಿವ, ಮಂಗಲ ಅಂತ ಕರೀತಾರೆ. ಇನ್ನು ವಾಮದೇವ ಅಂತ ಇದೆ. ನಾನೀಗಲೂ ಹೇಳಿದೆ ಪದ್ಯದಲ್ಲಿ, ವಾಮದೇವ ಅಂತ ಕರೀತಾರೆ ರುದ್ರದೇವರನ್ನು. ಯಾಕೆ ಕರೀತಾರೆ ವಾಮದೇವ ಅಂತ ಕೇಳಿದ್ರೆ, ವಾಮ ಅಂದ್ರೆ ಸುಂದರ ಅಂತ ಅರ್ಥ ಇದೆ. ಭಗವಂತನನ್ನ ಮತ್ತು ವಾಯುದೇವರನ್ನ ಬಿಟ್ರೆ 28 ಗುಣಗಳಿಂದ ಕೂಡಿರುವಂತಹ ಅತ್ಯಂತ ಸ್ಫುರದ್ರೂಪಿಯಾಗಿರುವಂತಹವರು ದೇವ. ಯಾರು? ವಾಮದೇವ. ಸುಂದರವಾಗಿರುವಂತಹ ದೇವ ಯಾರು? ಆ ರುದ್ರದೇವರು. ಅದಕ್ಕೆ ರುದ್ರದೇವರನ್ನ ವಾಮದೇವ ಅಂತ ಕರೀತಾರೆ. ಇನ್ನು ಪರಮಾತ್ಮನನ್ನ ತನ್ನ ಎಡಭಾಗದಲ್ಲಿ ಇಟ್ಟುಕೊಂಡಿರೋದ್ರಿಂದನೂ ರುದ್ರದೇವರನ್ನ ವಾಮದೇವ ಅಂತ ಕರೀತಾರೆ. ಇನ್ನು ವೃಷಭವನ್ನ ಧ್ವಜದಲ್ಲಿ ಇಟ್ಟುಕೊಂಡಿರೋದ್ರಿಂದ, ವೃಷಭಧ್ವಜನಾದ್ದರಿಂದ ಅವನನ್ನ ವೃಷಭಧ್ವಜ ಅಂತ ಕರೀತಾರೆ, ವೃಷಧ್ವಜ ಅಂತ ಕರೀತಾರೆ. ಇನ್ನು ಕೃತ್ತಿವಾಸ ಯಾಕೆ ಕರೀತಾರೆ ಅಂತ ಕೇಳಿದ್ರೆ, ಚರ್ಮವನ್ನ ಧರಿಸಿದ್ದಾನಂತೆ, ಆದ್ದರಿಂದ ಅವನನ್ನ ಕೃತ್ತಿವಾಸ ಅಂತ ಕರೆದ್ರು. ಇನ್ನು ಶಂಭು ಶಂಭು ಅಂತ ಕರೀತಾರೆ ರುದ್ರದೇವರನ್ನ. ಕಾರಣ ಏನು? ಸುಖದ ನೆಲೆಯಾದ್ದರಿಂದ ಅವನನ್ನ ಶಂಭು ಶಂಭು ಅಂತ ಕರೀತಾರೆ. ಅಂದ್ರೆ ನೀವು ರುದ್ರದೇವರನ್ನ ಉಪಾಸನೆ ಮಾಡಿದ್ರೆ ನಿಮಗೆ ಸುಖ ದೊರೆಯಲಿಕ್ಕೆ ಸಾಧ್ಯ. ಆದ್ದರಿಂದ ರುದ್ರದೇವರ ಉಪಾಸನೆಯನ್ನ ಮಾಡಬೇಕು. ಇನ್ನು ಸದ್ಯೋಜಾತ ಅಂತ ಕರೀತಾರೆ ರುದ್ರದೇವರನ್ನ. ಕಾರಣ, ಚತುರ್ಮುಖ ಬ್ರಹ್ಮದೇವರ ಕ್ರೋಧದಿಂದ ಸದ್ಯೋಜಾತ ತಕ್ಷಣ ಅವರು ಹುಟ್ಟಿದ್ದಾರೆ, ಆದ್ದರಿಂದ ಅವರನ್ನ ಸದ್ಯೋಜಾತ ಅಂತ ಕರೀತಾರೆ. ಇನ್ನು ಪ್ರಖ್ಯಾತವಾಗಿರುವಂತಹ ಹೆಸರು, ಎಲ್ಲರಿಗೂ ಗೊತ್ತಿರುವಂತಹ ಹೆಸರು ಗಂಗಾಧರ. ಗಂಗೆಯನ್ನ ಧಾರಣೆ ಮಾಡಿದ್ದಾರೆ, ಆದ್ದರಿಂದ ಗಂಗಾಧರ ಅಂತ ಕರೀತಾರೆ. ಇನ್ನು ಪಿನಾಕೀಧರ ಅಂತ ಕರೀತಾರೆ ಅಥವಾ ಪಿನಾಕಿ ಅಂತ ಕರೀತಾರೆ. ಯಾಕೆ? ಪಿನಾಕ ಧನಸ್ಸನ್ನು ಧಾರಣೆ ಮಾಡಿದ್ದಾರೆ, ಅದಕ್ಕೆ ಪಿನಾಕಿ ಅಂತ ಕರೀತಾರೆ. ಇನ್ನು ಸಮುದ್ರ ಮಥನ ಕಾಲದಲ್ಲಿ ಭಗವಂತನ ಆಜ್ಞೆಯಂತೆ ವಾಯುದೇವರು ಆ ಹಾಲಾಹಲವನ್ನ, ವಿಷವನ್ನ ಸ್ವೀಕಾರ ಮಾಡಿ ಕೊನೆಗೆ ಒಂದ್ ಸ್ವಲ್ಪ ಉಳಿದಿರೋದನ್ನ ರುದ್ರದೇವರಿಗೆ ಕೊಡ್ತಾರೆ, ಅದನ್ನ ಧಾರಣೆ ಮಾಡ್ತಾರೆ ಕಂಠದಲ್ಲಿ. ಆದ್ದರಿಂದ ವಿಷಕಂಠ ಅಂತ ಪ್ರಖ್ಯಾತವಾದಂಥವರು. ಇನ್ನು ಜಿಂಕೆಯನ್ನ ತನ್ನ ಕೈಯಲ್ಲಿ ಇಟ್ಟುಕೊಂಡಿದ್ದಾರೆ, ಅದಕ್ಕೆ ಸಾರಂಗಪಾಣಿ ಅಂತ ಕರೀತಾರೆ. ತ್ರಿಶೂಲವನ್ನ ಧಾರಣೆ ಮಾಡಿದ್ದರಿಂದ ತ್ರಿಶೂಲಪಾಣಿ ಅಂತ ಕರೀತಾರೆ. ಡಮರುಗವನ್ನ ತನ್ನ ಕೈಯಲ್ಲಿ ಧಾರಣೆ ಮಾಡಿದ್ದರಿಂದ ಡಮರುಗಪಾಣಿ ಅಂತಾರೆ. ಚಂದ್ರನನ್ನ ತನ್ನ ತಲೆಯಲ್ಲಿ ಧರಿಸಿದ್ದರಿಂದ ಚಂದ್ರಶೇಖರ ಅಥವಾ ಸೋಮಶೇಖರ ಅಂತ ಕರೀತಾರೆ. ಇನ್ನು ಶತ್ರುಗಳಿಗೆ ಉಗ್ರವಾಗಿದ್ದಾರೆ, ಭಯಂಕರವಾದದ್ದರಿಂದ, ಶತ್ರು ಭಯಂಕರವಾದ್ದರಿಂದ ಉಗ್ರ ಉಗ್ರ ಅಂತ ಕರೀತಾರೆ ರುದ್ರದೇವರನ್ನ. ನಟನ ನಾಟ್ಯದಲ್ಲಿ ಪ್ರಸಿದ್ಧವಾಗಿರುವಂಥವ್ರು ನಟರಾಜ ಅಂತ ಪ್ರಖ್ಯಾತರಾದಂಥವ್ರು ರುದ್ರದೇವರು, ಅದಕ್ಕೆ ನಟರಾಜ ಅಂತ ಕರೀತಾರೆ ರುದ್ರದೇವರನ್ನ.
ಸಜ್ಜನರು ಅಂತ ಯಾರಿದ್ದಾರೋ ಅವರಿಗೆ ಸದಾ ಮಂಗಲವನ್ನು ಉಂಟು ಮಾಡೋದ್ರಿಂದ ಸದಾ ಶಿವ ಅಂತ ಕರೀತಾರೆ ರುದ್ರದೇವರನ್ನ. ಸರ್ಪವನ್ನ ಕೊರಳಲ್ಲಿ ಆಭರಣದಂತೆ ಧರಿಸಿರೋದ್ರಿಂದ ನಾಗಾಭರಣ ಅಂತ ಕರೀತಾರೆ. ಗಜಾಸುರ ಅನ್ನುವಂಥ ಅಸುರನನ್ನ ಕೊಂದು ಅವನ ಚರ್ಮವನ್ನ ಧರಿಸಿದ್ದರಿಂದ ಗಜ ಚರ್ಮಾಂಬರಧರ ಅಂತ ಕರೀತಾರೆ. ರುದ್ರದೇವರ ದೇವಸ್ಥಾನಕ್ಕೆ ಬರೇ ಹೋಗೋದಲ್ಲ, ಹೋದಂತಹ ಸಂದರ್ಭದಲ್ಲಿ ಎಲ್ಲ ನಾಮಗಳ ಚಿಂತನೆ ಬರಬೇಕು ನಮಗೆ. ಅಂದ್ರೆ ಮಾತ್ರ ರುದ್ರದೇವರ ಮಹಿಮೆಯನ್ನ ತಿಳಿದುಕೊಂಡ ಹಾಗೆ. ಅಷ್ಟೇ ಅಲ್ಲ, ನಂದಿಯನ್ನ ಎತ್ತನ್ನ ವಾಹನವಾಗಿ ಉಳ್ಳವನಾದ್ದರಿಂದ ನಂದಿ ವಾಹನ, ತ್ರಿಪುರಾಸುರರನ್ನ ಸಂಹಾರ ಮಾಡಿದ್ದರಿಂದ ತ್ರಿಪುರಾರಿ, ಮೂರು ಕಣ್ಣು ಉಳ್ಳವನಾದ್ದರಿಂದ ಮುಕ್ಕಣ್ಣ ಅಂತ ಕರೀತಾರೆ ರುದ್ರದೇವರನ್ನ. ಸೂರ್ಯ, ಚಂದ್ರ, ಅಗ್ನಿ ಮೂರು ಜನ ನೆಲೆಸಿದ್ದಾರೆ ಮೂರು ಕಣ್ಣಲ್ಲಿ. ಸುಖವನ್ನ ಯಾರು ಅಪೇಕ್ಷೆ ಪಟ್ಟು ಆ ರುದ್ರದೇವರನ್ನ ಭಕ್ತಿಯಿಂದ ಸ್ಮರಣೆ ಮಾಡ್ತಾರೋ, ಪಾರ್ವತಿಯನ್ನ ರುದ್ರದೇವರನ್ನ, ಅವರಿಗೇನಾಗತ್ತೆ? ಶಂ ಅಂದ್ರೆ ಸುಖ, ಸುಖವನ್ನ ನೀಡುವಂತಹ ದೇವತೆ, ಆದ್ದರಿಂದ ಅವನನ್ನ ಶಂಕರ ಅಂತ ಕರೆದು. ಸಮರ್ಥರಾದ ಇಂದ್ರಾದಿ ದೇವತೆಗಳಿಗಿಂತ ಉತ್ತಮರಾಗಿರುವಂಥವ್ರು, ಇಂದ್ರದೇವರಿಗೆ ವಿಶೇಷವಾಗಿ ಉಪದೇಶವನ್ನ ಮಾಡುವಂಥವ್ರು, ಗುರುಸ್ಥಾನೀಯರಾಗಿರುವಂಥವ್ರು ಪಾರ್ವತಿ ಮತ್ತು ರುದ್ರದೇವರು. ಅದಕ್ಕೆ ಮಹೇಶ್ವರ ಅಂತ ಕರೆದ್ರು. ಇನ್ನು ಮೃತ್ಯುವಿಗೆ ದೇವತೆ, ಲಯಕರ್ತ, ಆದ್ದರಿಂದ ಮೃತ್ಯುಂಜಯ. ಮೃತ್ಯುವಿಗೆ ದೇವತೆ ಯಾರು? ಮುಖ್ಯವಾಗಿ ಯಮದೇವರು. ಆ ಯಮನನ್ನೂ ಮೀರಿಸಿದೋದು, ಆದ್ದರಿಂದ ಇವರನ್ನ ಮೃತ್ಯುಂಜಯ ಅಂತ ಕರೆದ್ರು. ಕೊರಳೊಳಗೆ ಯಾವಾಗಲೂ ನಾಗವನ್ನ ಧಾರಣೆ ಮಾಡದ್ದರಿಂದ ನಾಗಭೂಷಣ ಅಂತ ಕರೆದ್ರು. ತಪಸ್ಸಿನಿಂದಾಗಿ ಜಟೆಯನ್ನ ಹೊಂದಿದ್ದರಿಂದ ದೂರ್ಜಟಿ ಅಂತ ಕರೆದ್ರು. ಇನ್ನು ವ್ಯೋಮಕೇಶ, ಆಕಾಶದಲ್ಲಿ ಪೂರ್ಣವಾಗಿ ಗಂಗೆಯನ್ನ ಸ್ವೀಕಾರ ಮಾಡಬೇಕಾದ್ರೆ ಕೇಶ ತನ್ನ ಕೂದಲನ್ನ ಹರಡಿದ್ದಾರೆ, ಆದ್ದರಿಂದ ಅವರನ್ನ ವ್ಯೋಮಕೇಶ ಅಂತ ಕರೆದ್ರು. ಕಾಮನನ್ನ ಗೆದ್ದಿದ್ದರಿಂದ, ಕೊಂದಿದ್ದರಿಂದ, ಬರೇ ಗೆಲ್ಲೋದಲ್ರಿ, ಕೊಂದೆ ಹಾಕಿದ್ರು. ಅಷ್ಟು ಮನೋನಿಗ್ರಹ ನಮ್ಮ ರುದ್ರದೇವರದು, ಆದ್ದರಿಂದ ಕಾಮಾರಿ ಅಂತ ಕರೆದ್ರು. ಇನ್ನು ಕಲ್ಪಗಟ್ಟಲೆ ನಾನೀಗ ಹೇಳದ ಹಾಗೆ ಲವಣ ಸಮುದ್ರದಲ್ಲಿ ಘೋರವಾಗಿ ತಪಸ್ಸನ್ನ ಆಚರಣೆ ಮಾಡಿದ್ದರಿಂದ ಉಗ್ರ ತಪಸ್ ಅಂತ ಅವರನ್ನ ಕರೆದಿದ್ದಾರೆ. ಹೀಗೆ ಆ ರುದ್ರದೇವರ ನಾಮಗಳ ವರ್ಣನೆ ಬಹಳ ವಿಸ್ತಾರವಾಗಿರುವಂಥದ್ದು. ರುದ್ರದೇವರನ್ನ ಇವತ್ತಿನ ದಿವಸ ವಿಶೇಷವಾಗಿ ಉಪಾಸನೆಯನ್ನ ಮಾಡಬೇಕು, ಈ ಶ್ಲೋಕಗಳನ್ನ ಹೇಳಬೇಕು.
ನಮೋ ರುದ್ರಾಯ ಭೀಮಾಯ ನೀಲಕಂಠಾಯ ವೇದಸೇ ಕಪರ್ದಿನೇ ಸುರೇಶಾಯ ವ್ಯೋಮಕೇಶಾಯ ವೈ ನಮೋ ನಮಃ. ನಾನೀಗ ಹೇಳಿದ್ನಲ್ಲ ವ್ಯೋಮಕೇಶ ಅಂತ ಯಾಕೆ ಕರೀತಾರೆ? ಋಷಧ್ವಜಾಯ ಸೋಮಾಯ ಸೋಮನಾಥಾಯ ವೈ ನಮಃ. ದಿಗಂಬರಾಯ ಭರ್ಗಾಯ ಉಮಾಕಾಂತ ಕಪರ್ದಿನೇ. ಮುಂದೆ ಹೇಳ್ತಾರೆ ತ್ರಿಪುರಾಂತಕಾಯ ಸಿಂಹಾಯ ಶಾರ್ದೂಲಾಯ ಋಷಾಯ ಚ. ಬಹಳ ಸುಂದರವಾಗಿರುವಂತಹ ಸ್ತೋತ್ರ ಇದು. ಈ ಸ್ತೋತ್ರವನ್ನ ಯಾರು ಪಠನ ಪಾಠಾರಣೆ ಮಾಡ್ತಾರೋ, ವಿಶ್ವರೂಪಾಯ ವಿಶ್ವಾಯ ವಿಶ್ವನಾಥಾಯ ವೈ ನಮಃ, ಶಂಕರಾಯ ಚ ಕಾಲಾಯ ಕಾಲಾಯ ಯವ ರೂಪಿಣೇ ನಮಃ. ಬಹಳ ಸುಂದರವಾಗಿರುವಂಥದ್ದು. ಇಂತಹ ರುದ್ರದೇವರ ನಾಮವನ್ನ ಯಾರು ಉಚ್ಚಾರ ಮಾಡ್ತಾರೋ, ಯಾರು ಧ್ಯಾನವನ್ನ ಮಾಡ್ತಾರೋ, ಯಾರು ಸ್ಮರಣೆಯನ್ನ ಮಾಡ್ತಾರೋ ಅವರಿಗೆ ಒಳ್ಳೆಯ ಶುದ್ಧವಾದ ಮನಸ್ಸನ್ನ ನೀಡುವಂಥವ್ರು ರುದ್ರದೇವರು. ಅದಕ್ಕೆ ನಾವು ರುದ್ರದೇವರ ದೇವಸ್ಥಾನಕ್ಕೆ ಹೋದಾಗ ಶಿವರಾತ್ರಿಯ ದಿವಸ ಮಂಗಳಕರವಾಗಿರುವಂತಹ ದಿವಸ, ಅದಕ್ಕೆ ಶಿವರಾತ್ರಿ, ಮಂಗಲದ ರಾತ್ರಿ, ಮಂಗಲವನ್ನುಂಟು ಮಾಡುವಂತಹ ರಾತ್ರಿ. ಯಾರು ರುದ್ರದೇವರನ್ನು ಉಪಾಸನೆ ಮಾಡ್ತಾರೋ ಅವರಿಗೆ ಮಂಗಲವನ್ನ ನೀಡುವಂತಹ ರಾತ್ರಿ ಅದು. ಅದಕ್ಕೆ ಶಿವರಾತ್ರಿ ಅಂತ ಪ್ರಖ್ಯಾತವಾಗಿರುವಂಥದ್ದು. ಇಂತಹ ಪರಮ ಮಂಗಳಕರವಾಗಿರುವಂತಹ ದಿವಸದಲ್ಲಿ ಆ ರುದ್ರದೇವರಲ್ಲಿ ಕೇಳಬೇಕು, ತೈಲಧಾರೆಯಂತೆ ಮನಸ್ಸು ಕೊಡೋ ಹರಿಯಲ್ಲಿ ಅಂತ ಹೇಳಿ ಆ ಮನೋಭಿಮಾನಿಯಾಗಿರುವಂತಹ ರುದ್ರದೇವರನ್ನ ಪ್ರಾರ್ಥನೆಯನ್ನ ಮಾಡೋಣ. ತತ್ವಜ್ಞಾನ ತರಂಗಿಣಿ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಶಿವರಾತ್ರಿ ಹಬ್ಬದ ವಿಶೇಷವಾದ ಹಾರ್ದಿಕವಾಗಿರುವಂತಹ ಶುಭಾಶಯಗಳು. ಆ ಮಹಾರುದ್ರದೇವರು ಎಲ್ಲರಿಗೂ ವಿಶೇಷವಾಗಿ ಅನುಗ್ರಹವನ್ನ ಮಾಡಲಿ.